ಓಪನ್ ಚಾಲೆಂಜ್ ಆಗಿ ಹೇಳ್ಬಿಡ್ತೀವಿ ಅಣ್ಣ. ನಮ್ಮಷ್ಟು ಅತಿ ಕಮ್ಮಿ ಬೆಲೆಗೆ ಯಾರು ಮಾಡ್ಕೊಡಲ್ಲ
ಫೆನ್ಸಿಂಗ್ ಮಾಡ್ತಾ ಇದೀರಾ? ಇವ್ರ ಇವ್ರಿಗೆ ಏನು ಕೊಡ್ಬೇಕಾಯ್ತು ನೀವು ಕೆಲಸವ? ಯಾರು ಇನ್ನೂ ಬೇರೆ ಬೇರೆ ಇದ್ರಲ್ಲ.
ಯಾರು ಚೆನ್ನಾಗಿ ಮಾಡ್ತಾ ಇದ್ದವರು.
ಅಣ್ಣ. ನಾವು ಫುಲ್ಲು ಎಂಟೈರ್ ಕರ್ನಾಟಕನೇ ಮಾಡ್ತೀವಿ ಅಣ್ಣ.
ಪ್ರೀತಿಯ ವೀಕ್ಷಕ ಮಹಾಪ್ರಭುಗಳಿಗೆ ಈ ನಿಮ್ಮ ಡಿಗ್ರಿ ಹೋಲ್ಡರ್ ದಿನಚರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ ಸುಸ್ವಾಗತ. ಏನಪ್ಪಾ ಇವತ್ತು ನಮ್ಮ ಮೈದ ಪ್ಯಾಂಟ್ ಶರ್ಟ್ ಹಾಕೊಂಡು ಹಸಿರು ಟವಲ್ ಹಾಕೊಂಡು ತ್ವಾಡ್ತೊಳ್ ನಿಂತವನೆ ಅಂತ ನೋಡ್ತಾ ಇದೀರಾ. ವಿಡಿಯೋನ ಎಲ್ಲಾ ರೈತರು ಮಕ್ಕಳು ಯಾರು ಫಾರ್ಮ್ ಹೌಸ್ಗಳು ಮಾಡ್ತಾ ಇದೀರಾ ಅವರು, ಮತ್ತೆ ತೋಟಕ್ಕೆ ಯಾರು ಬೇಲಿ ತಂತಿ ಗಿಂತಿ ಹಾಕಿಸ್ಬೇಕು ಅಂತಿರಲ್ಲ ಅವರೆಲ್ಲ ನೋಡ್ಲೇಬೇಕಾದಂತ ವಿಡಿಯೋ. ಬನ್ನಿ ಯಾಕೆ ಅಂತ ತೋರಿಸ್ತೀನಿ. ಏನಣ್ಣ ಏನಣ್ಣ ಮಾಡ್ತಾ ಇದೀರಿ ಗುಂಡಿ ಗಿಂಡಿ ಹೊಡ್ಕೊಂಡು ಫೆನ್ಸಿಂಗ್ ಮಾಡ್ತಾ ಇದೀರಾ?
ಫೆನ್ಸಿಂಗ್ ಮಾಡ್ತಾ ಕಣ.
ಯಾರು ಇಲ್ಲಿ ಮುಖ್ಯಸ್ಥರು?
ಇಲ್ಲವ್ರ ನೋಡಿ ಇವ್ರೆ.
ಓ ಅಣ್ಣವ್ರೆ, ಯಾರು ನೀವಾ?
ಅಣ್ಣ ನಾವು ನಮ್ಮ ಹೆಸರು ಹನುಮಂತು ಅಂತ.
ನಿಮ್ಮ ಹೆಸರು ಹನುಮಂತ ಅವರ? ಯಾವ ಊರಣ್ಣ ನೀವು?
ಹೌದಣ್ಣ. ಅಣ್ಣ ನಮ್ಮ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಅವರು.
ಹಾಂ
ಇದು ಫೆನ್ಸಿಂಗ್ ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ?
ಅಣ್ಣ ನಾವು ಒಂದು ಹತ್ತು ಹದಿನೈದು ವರ್ಷ ವರ್ಷ ಮಾಡ್ತೀವಿ ಅಣ್ಣ.
ಮಾಡ್ತಾ ಇದೀರಾ. ಎಷ್ಟ್ ಜನ ಇದೀರಿ ಆಳ್ಗಳು?
ಅಣ್ಣ ಒಂದು ನಮಗೆ ಮೂರು ಬ್ಯಾಚ್ ಐತೆ, ಇಲ್ಲೊಂದು ಬ್ಯಾಚ್ ಐತೆ, ಎರಡು ಬ್ಯಾಚು ಬೇರೆ ಕಡೆ ಮಾಡ್ತಾರೆ ಅಣ್ಣ.
ಬೇರೆ ಕಡೆ ಮಾಡ್ತಾ ಇದೀರಾ.
ಹೌದು
ಅಲ್ಲ ಕಣ, ಇವಾಗ ಯೂಟ್ಯೂಬ್ ಚಾನಲ್ ಇನ್ಸ್ಟಾಗ್ರಾಮ್ ಚಾನಲ್ ತೆಗೆದ್ರೆ ಸಾಕು, ನಾನ್ ಮಾಡ್ಕೊಡ್ತೀನಿ ಫೆನ್ಸಿಂಗು, ನಾನ್ ಮಾಡ್ಕೊಡ್ತೀನಿ ಬೇಲಿ ಅಂತ ಬರ್ತಾನೆ ಇರ್ತಾರೆ. ಅದ್ರಲ್ಲಿ ನೀವೇನ್ ಸ್ಪೆಷಲ್?
ಅಣ್ಣ. ನಮ್ದು ಬಂದು ಮಿಷಿನಲ್ಲಿ ಕೆಲಸ ಮಾಡ್ತಾರೆ ಕೆಲವರು, ಅದು ಕಂಬಗಳು ಸಡ್ಲ ಬರ್ತವೆ, ಮತ್ತೆ ಲೈನ್ ಕ್ರಾಸಿಂಗ್ ಐತದೆ, ಆಮೇಲೆ ಏರ್ ರಿಪೇರ್ ಬರ್ತದೆ ಆ ಕಡೆ ಈ ಕಡೆ.
ಓಕೆ, ಸೊಳ್ಳೆ ಬರ್ತವೆ. ಓಕೆ ಓಕೆ, ಆ ಜಮೀನ್ಗೂ ಈ ಜಮೀನ್ಗೂ ಬೇರೆ ಬೇರೆ ಬಂದಿರ್ತವೆ.
ನಾವು ಪಕ್ಕ ಜಮೀನಿಗೂ ಇನ್ನು ಈ ಕಡೆ ಜಮೀನಿಗೂ ಏರ್ ರಿಪೇರ್ ಬರ್ತದೆ.
ಓಕೆ
ನಾವು ದಾರ ಹಿಡಿದ್ಬಿಟ್ಟು ಕೈಲಿ ಮತ್ತೆ ಗುಂಡಿ ಕೀಳಿಸ್ತೀವಿ, ಎರಡು ಅಡಿ ಗುಂಡಿ ಕೀಳಿಸ್ತೀವಿ, ಒಂದೇ ಲೆವೆಲ್ ಬರ್ತದೆ ಅಣ್ಣ ನಮ್ದು.
ಓಕೆ, ಹಾ, ಮನ್ಸನ್ ಮನ್ಸನ್ ಶಕ್ತಿಗಿಂತ ಮಿಷಿನ್ ಶಕ್ತಿ ದೊಡ್ಡದಲ್ಲ ಅಂತ ಹೇಳ್ತಾ ಇದೀರಿ ನೀವು.
ಹಾ ಮಿಷಿನ್ ಹೌದು ಹೌದು, ಮಿಷಿನ್ಗೆ ಏನೂ ಪ್ರಯೋಜನ ಇಲ್ಲ. ಕಂಬ ಸಡ್ಲ ಬರ್ತವೆ ಹಿಡ್ಕೊಂಡು ಅಲ್ಲಾಡ್ಸಿದ್ರೆ.
ಓಕೆ, ಹಾ,
ನಾವು ಗುಂ ಗುಂಡಿನ ಕೈಲಿ ಹೊಡಿತೀವಲ್ಲ, ಫುಲ್ಲು ಟೈಟ್ ಬರ್ತದೆ
ಇವು ಗುಂಡಿ ಎಷ್ಟು ಎಷ್ಟು ಉದ್ದ ತೆಗ್ದಿರಿ?
ಅಣ್ಣ. ಒಂದೂವರೆ ಅಡಿ ಹಾಕ್ತೀವಿ, ಎರಡು ಅಡಿನೂ ಹಾಕ್ತೀವಿ, ಕಸ್ಟಮರ್ ಹೆಂಗೆ ಕೇಳ್ತಾರೆ ಹಂಗೆ ಹಾಕೊಡ್ತೀವಿ
ಇದು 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 ಈ ಗುಂಡಿ ಎಷ್ಟಾಗಲೇ ಎಷ್ಟು ಉದ್ದ ಇದೆ ಇದು?
ಅಣ್ಣ. ಇದು ಎರಡು ಅಡಿ ಐತೆ.
ಎರಡಡಿ.
ಹೌದು.
ಎಲ್ಲ ಇವರೇ ಇವರೇ ಹೊಡೆದಿರೋದು, ನಿಮ್ ಕೆಲಸದಾಳ್ಗಳೇ ಹೊಡೆದಿರೋದು.
ಹಾಂ ಕೈ ಕೈ ಹೌದಣ್ಣ, ಕೈ ಕೈಲೇ ಹೊಡೆದಿರೋದೆಲ್ಲ ಗುಂಡಿಗಳನ್ನು.
ಎಲ್ಲ ಗುಂಡಿಗಳು ಕೈಲೇ ಹೊಡಿತಾ ಇರೋದು.
ಹೌದಣ್ಣ.
ಕಂಬಗಳು ಕಂಬಗಳು ಎಂತ ಸ್ಟ್ರೆಂತ್ ಆಗಿರ್ತವಣ್ಣ?
ಅಣ್ಣ ಕಂಬ ಬಂದು ಆರು ಅಡಿ ಹಾಕ್ತೀವಿ, ಏಳು ಅಡಿ ಹಾಕ್ತೀವಿ, ಎಂಟು ಅಡಿ ಹಾಕ್ತೀವಿ, ಒಂಬತ್ತು ಅಡಿ ಹಾಕ್ತೀವಿ, ಹತ್ತು ಅಡಿ ಹಾಕ್ತೀವಿ ಅಣ್ಣ. ಕಸ್ಟಮರ್ ಹೆಂಗೆ ಕೇಳ್ತಾರೆ ಆ ಥರ ನಾವು ಕಂಬ ಸಪ್ಲೈ ಮಾಡ್ಕೊಡ್ತೀವಿ ಅಣ್ಣ.
ಕ್ವಾಲಿಟಿ ಕ್ವಾಲಿಟಿ ಹೆಂಗಿರ್ತದೆ?
ಅಣ್ಣ ಕ್ವಾಲಿಟಿ ಬಂದು ಹಸಿ ಕಲ್ಲು ನಾವು ಹಾಕೋದು, ಅದು ಕೋಲಾರ್ದು ಹಸಿ ಕಲ್ಲು ಬರ್ತದೆ, ಸುಟ್ಕಲ್ಲು ಹಾಕಲ್ಲ.
ಹಾ ಹಾ
ಕೆಲವರು ಸುಟ್ಕಲ್ಲು ಹಾಕ್ತಾರೆ, ನಾವು ಸುಟ್ಕಲ್ಲು ಹಾಕೋದಿಲ್ಲ, ನಾವು ಬರೀ ಬಂದು ಹಸಿ ಕಲ್ಲೇ ಹಾಕೋದು.
ಹಾ, ಅಲ್ಲ ನಾನು ಅಲ್ಲ ಎಲ್ಲರೂ ಈ ತರ ಹೇಳ್ತಾರೆ, ನಾನು ಒಂದ್ಸಲ ನೋಡಿದೀನಿ, ಮಾಮೂಲಿ ಎತ್ಕೊಂಡು ಹೋಯ್ತಾರೆ ಹಂಗೆ ಪಳ್ಳೊಂದೋಯ್ತವೆ.
ಹೌದಣ್ಣ. ಇಲ್ಲ ಅಣ್ಣ, ನಾವು ಆ ಥರ ಹಾಕೋದಿಲ್ಲ. ನಾವೇನಿ ನಾವೇನಿದ್ರು ಹಸಿ ಕಲ್ಲೇ ಹಾಕೋದು
ಆ ತರ ಕೆಲಸಗಳು ಮಾಡಲ್ಲ. ಈಗ ಅಕಸ್ಮಾತ್ ಹತ್ತೇನಾರ ಹೊಡೆದೋದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ತೀರಾ?
ಅಣ್ಣ. ನಾವು ಬೇರೆದೇ ಒಡೆಯೋಕೆ ಚಾನ್ಸೇ ಇಲ್ಲ. ಅಕಸ್ಮಾತ್ ಒಡೆದೋಯ್ತು ಅಂದರೆ ನಾವು ಬೇರೆ ಕಲ್ಲು ಹಾಕೊಡ್ತೀವಿ.
ಚಾನ್ಸೇ ಇಲ್ಲ. ಹಾ, ಅಲ್ಲ ಕಣ್ಣ, ಎಷ್ಟು ವರ್ಷದಿಂದ ಅಣ್ಣ ಕೆಲಸ ಮಾಡ್ತಾ ಇದೀರಾ ನೀವು?
ಅಣ್ಣ ನಾವು ಹದಿಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ.
ಹದ್ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದೀರಿ.
ಹೌದು,
ಆ ಎಲ್ಲನವೇ ನೀಟಾಗಿ ಮಾಡೋರೋ ಇಲ್ಲಾಂದ್ರೆ
ಎಲ್ಲ ಎಲ್ಲ ಏನು ತೊಂದರೆ ಎಲ್ಲ ನಮ್ಮ ಲೇಬರ್ಗಳು ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಎಲ್ಲ ಏನ್ ತೊಂದ್ರೆ ಇಲ್ಲ? ಮಿಷಿನ್ಗಿಂತ ಗಟ್ಟಿಯಾಗಿದ್ದೀರಾ ನೀವು?
ನಾವು ಚೆನ್ನಾಗಿ ಮಾಡಿ ಮಾಡ್ತಾವಲ್ಲಣ್ಣ, ಮಾಡ್ತಾ ಇದ್ದೀವಿ, ಏನೂ ಇಲ್ಲ.
ಮಾಡ್ತಾ ಇದೀರಿ, ಸುಸ್ತೆ ಗಿಸ್ತೆ ಏನಾಗಲ್ಲ.
ನೋಡೋಣ, ಇವೇ ಕಲ್ಲು.
ಇವೇ ಕಲ್ಗಳು ಎಷ್ಟಡಿ ಬಂದವಣ ಇವು ಕಲ್ಗಳು?
ಹೌದಣ್ಣ. ಅಣ್ಣ ಏಳು ಅಡಿ ಕಲ್ಲು ಇವು.
ಇವು ಏಳು ಅಡಿ ಕಲ್ಲು.
ಹಾಂ ಆರು ಹೌದಣ್ಣ, ಈ ಜಮೀನವ್ರಿಗೆ ಏಳು ಅಡಿ ಕಲ್ಲು ಬೇಕಾಗಿರೋದು.
ಯಾಕೆ ಈ ಜಮೀನವರು ಏಳು ಅಡಿ ಯಾಕು ಅಂತ ಹೇಳೋರ?
ಇದು ಆರು ಇಂಚ್ ಅಗಲ, ನಾಲ್ಕು ಇಂಚ್ ದಪ್ಪ ಐತಣ್ಣ.
ದಪ್ಪ ಬರ್ತದೆ.
ಹೌದಣ್ಣ.
ಎಷ್ಟು ಎಕರೆಗೆ ಮಾಡ್ಕೊಟ್ಟಿರಿ?
ಅಣ್ಣ ಅವ್ರು ಎಷ್ಟಾರ ಹೇಳ್ಬೋದು, ಒಂದರಿಂದ ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ಎಕರೆ ಎಷ್ಟಾರ ಹೇಳಿ ನಾವು ಕೆಲಸ ಮಾಡಕ್ಕೆ ರೆಡಿ ಇದೀವಿ ಅಣ್ಣ.
ಎಂದು ರೆಡಿ ಇದ್ದೀರಿ. ಈಗ ಒಂದ್ ಎಕರೆಗೆ ತಗೊಂಡ್ರೆ ಎಷ್ಟು ದಿವಸದಲ್ಲಿ ಕೆಲಸ ಮುಗಿಸ್ಕೊಟ್ಟಿದ್ದೀರಿ?
ಹೌದೌದು ಅಣ್ಣ, ಎರಡು ಮೂರು ದಿನದಲ್ಲಿ ಕೆಲಸ ಕೆಲಸ ಮುಗಿಸ್ಕೊಡ್ತೀನಿ ಅಣ್ಣ.
ಒಂದ್ ಎಕರೆ.
ಹೌದು.
ಬರೀ ಇವಾಗ ನೀವು ಜಮೀನ್ಗಳಿಗೆ ಮಾತ್ರ ಮಾಡೋದು, ಇಲ್ಲ ಅಂತಂದ್ರೆ ಫಾರ್ಮ್ ಹೌಸು ಇಲ್ಲ ಸೈಟು ಅವಕ್ಕೆಲ್ಲ ಮಾಡಿರೋ ಬರೀ?
ಸೈಟು, ಫಾರ್ಮ್ ಹೌಸು, ಗದ್ದೆ ಹೊಲ ಯಾವುದೇ ಆಗಿರ್ಲಿ ಅಣ್ಣ, ಆ ಪ್ರಾಪರ್ಟಿ ಅದಕ್ಕೆಲ್ಲ ನಾವು ರೆಡಿ ಆಗಿದ್ದೇವೆ ಅಣ್ಣ.
ಹೊಲ, ಹಾ ಹಾ ಈಗ ಫಿನಿಶಿಂಗು ಏನೇನಕ್ ಮಾಡ್ಬೋದೋ ಎಲ್ಲದಕ್ಕೂ ನಿಮ್ಮ ಹತ್ರನೇ ಸೊಲ್ಯೂಷನ್ ಸಿಗುತ್ತೆ, ಹೌದಲ್ವಾ ಅಣ್ಣ?
ಹೌದು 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 ಹೌದು
ಇವಾಗ ನೆಡಕ್ಕೆ ಕಲ್ಲು ರೆಡಿ ಆಗಿರೋದು ಇದೇ ಕಲ್ಲಲ್ವಾ ಹೇಳ್ತಿರೋದು ನೀವು?
ಹೌದಣ್ಣ, ಇದೇ ಕಲ್ಲು ಏಳು ಅಡಿ ಕಲ್ಲು ಅಣ್ಣ, ಎರಡು ಅಡಿ ಗುಂಡಿ ಐತೆ.
ಏಳು ಅಡಿ ಕಲ್ ಗುಂಡಿ ಐತೆ.
ಹೌದಣ್ಣ.
ಎಲ್ಲಿಂದ ಬರೋದು ಈ ಕಲ್ಗಳು ನಿಮಗೆ?
ಅಣ್ಣ ಇದು ಬಂದು ಕೋಲಾರದಿಂದ ಕೋಲಾರದಿಂದ ಬಂದು ನಾವೇ ಹೋಗಿ ಅಲ್ಲಿ ಆರ್ಡರ್ ಕೊಟ್ಬಿಟ್ಟು ಅಲ್ಲಿಂದ ತಗೊಬಂದು ಇಲ್ಲಿಗೆ ಇದನ್ನು ಕೆಲಸ ಮಾಡ್ಕೊಳ್ಳೋದಣ್ಣ.
ಕೋಲಾರದಿಂದ ಕೆಲಸ ಮಾಡ್ಕೊಡೋದು.
ಹೌದಣ್ಣ.
ಇವಾಗ ನೆಡಕ್ ರೆಡಿ ಆಗವೆ, ಗುಂಡಿ ಒಳಗ್ ಸಿಗಾಕವ್ರೆ.
ಹೌದಣ್ಣ. ಹೌದಣ್ಣ.
ಇದು ಅಣ್ಣ ಇವಾಗ ಗುಂಡಿ ಒಳಕ್ಕೆ ಏನ್ ಸಿಮೆಂಟ್ ಹಾಕ್ಬಿಟ್ಟಿರೋ ಅಥವಾ ಬರೀ ಮಣ್ಣಲ್ಲೇ ಮುಚ್ಬಿಟ್ಟಿರೋ?
ಅಣ್ಣ ಸಿಮೆಂಟ್ ಹಾಕಿದ್ರೆ ಏನಾಯ್ತದೆ ಅಂದ್ರೆ ಒಳಗಡೆ ಬಿರ್ಕ್ಬಿಟ್ಬಿಡ್ತದೆ.
ಓಕೆ
ಬಿರ್ಕ್ಬಿಟ್ಟಾಗ ಎರಡು ಮೂರು ತಿಂಗಳು ಅಷ್ಟೇ ಅದ್ರ ಪವರು, ಆಮೇಲೆ ಕಲ್ಲು ಬಂದು ಸಡ್ಲಾಗೋಯ್ತದೆ.
ಓಕೆ, ಸಡ್ಲಾಗ್ಬಿಡ್ತದೆ.
ಅದೇನೋ ಪ್ರಯೋಜನ ಇಲ್ಲ.
ಓಕೆ,
ಮಣ್ಣಾಕಿ ಚೆನ್ನಾಗಿ ಟೈಟ್ ಮಾಡಿದ್ರೆ ಕಂಬಗಳು ಫುಲ್ಲು ಫಿನಿಶಿಂಗ್ ಇರ್ತದೆ, ಕಲ್ಲುಗಳು ಆ ಕಡೆ ಈ ಕಡೆ ಜಗ್ಗಾಡೋದಿಲ್ಲ. ಈ
ಜಗ್ಗಾಡೋದಿಲ್ಲ. ಇವಾಗ ನೀವ್ ಹೇಳ್ತಿರಲ್ಲ ಯಾಕ ಬಿಗಿಯಾಗಿರ್ಬೇಕು ಅಂತಂದ್ರೆ ಮಣ್ಣಲ್ಲೇ ಬಿಗಿಯಾಗಿರ್ಬೇಕು ಅಲ್ಲ ಅಂತಂದ್ರೆ ಮಣ್ಣಲ್ಲಿ ಇರೋದು ಶಕ್ತಿ, ಸಿಮೆಂಟ್ ಅಲ್ಲಿ ಇಲ್ಲ ಅಂತಿದ್ದೀರಿ.
ಹೌದಣ್ಣ, ಮಣ್ಣಲ್ಲೇ ಅದು ಬಿಗಿ ಮಾಡ್ಬೇಕದು, ಮಣ್ಣಲ್ಲೇ ಶಕ್ತಿ ಇರೋದಣ್ಣ. ಸಿಮೆಂಟ್ ಅದಕ್ಕೆ ಇಷ್ಟು ವರ್ಷ ಅಂತ ಆಯ್ಸಿರ್ತದೆ ಅಷ್ಟೇ. ಇದು ಇಲ್ಲಿ ಬಂದು ನಾವು ಇಷ್ಟು ಅಗಲಕ್ಕೆ ಒಳಗಡೆ ಸಿಮೆಂಟ್ ಹಾಕ್ಬಿಟ್ರೆ ಅದು ಎರಡು ಮೂರು ತಿಂಗಳು ಪವರ್ ಇರ್ತದೆ.
ಹಾ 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 ಪವರ್ ಇರ್ತದೆ.
ಆಮೇಲೆ ಬಿಸಿಲಿಗೆ ಎಲ್ಲ ಬಿರ್ಕ್ಬಿಟ್ಬಿಡ್ತದೆ, ಅದೇನು ಪ್ರಯೋಜನ ಆಗಲ್ಲ.
ಹಾ ಹಾ
ಮತ್ತೆ ಆಮೇಲೆ ಕಲ್ಲುಗಳು ಸಡ್ಲಾಗೋಯ್ತವೆ.
ಸಡ್ಲಾಗ್ತಿರ್ತೆ.
ಹೌದು, ಮಣ್ಣೇ ಗಟ್ಟಿ ಅಣ್ಣ, ಕಲ್ಲೇ ಫುಲ್ಲು ಗಟ್ಟಿಯಾಗಿರ್ತದೆ
ಮಣ್ಣೇ ಗಟ್ಟಿ, ನಿಮ್ ಕಲ್ಲೇ ಗಟ್ಟಿ ಅಣ್ಣ. ಕಲ್ದ ಬಗ್ಗೆ ಆಯ್ತು. ಇವಾಗ ನಾವು ಮುಖ್ಯ ವಿಚಾರಕ್ಕೆ ಬರ್ಬೇಕು ಅಂದ್ರೆ ಫೆನ್ಸಿಂಗು. ಫೆನ್ಸಿಂಗು ಯಾವ ಕಂಪ್ನಿದ್ ಹಾಕಿದಿರಣ್ಣ ಬ್ರ್ಯಾಂಡು?
ಅಣ್ಣ. ನಾವು ಬಂದು ಟಾಟಾ ಟಾಟಾ ಬಿಟ್ಟರೆ ಬೇರೆ ಯಾವ್ದು ಹಾಕೋ ಸುಮಾರು ಕಂಪ್ನಿಗಳವೆ, ನಾವು ಅದು ಯಾವುದು ಯೂಸ್ ಮಾಡಲ್ಲ.
ಟಾಟಾ. ಹಾ,
ಟಾಟಾ ಒಂದು ಹಾಕ್ತೀವಿ, ಟಾಟಾ ಮಾತ್ರ ಪರ್ಫೆಕ್ಟಾಗಿ ಗಟ್ಟಿಯಾಗಿರ್ತದೆ.
ನಮ್ ದೇಶದ ಬ್ರ್ಯಾಂಡು ಟಾಟಾ,
ಹೌದಣ್ಣ. ಒಂದು ಟಾಟಾನೇ ಇಪ್ಪತ್ತ್ ಮೂವತ್ತು ವರ್ಷ ಗ್ಯಾರಂಟಿ ಕೊಟ್ಟಿದೆ, ಅದಕ್ಕಿಂತ ಗ್ಯಾರಂಟಿ ಇನ್ಯಾವ್ದು ಕೊಡ್ತಾರೆ?
ಯಾವ್ದು ಕೊಡಕ್ಕಾಗಲ್ಲ.
ಹೌದಲ್ವಾ?
ನಮ್ ದೇಶದ ಬ್ರ್ಯಾಂಡ್ನೇ ಯೂಸ್ ಮಾಡ್ತಿದ್ದೀರಿ.
ಹೌದು ಹೌದು
ಈಗ ಟಾಟಾದ ಹೇಳ್ತಾ ಇದೀರಿ, ನೀವು ಹೇಳಿದ್ದೆಲ್ಲ ಹಾಕಿರೋ ಅಥವಾ ಸುಮ್ನೆ ವಿಡಿಯೋಗೋಸ್ಕರ ಹೇಳ್ತಾ ಇದೀರೋ?
ಅಣ್ಣ, ನಾವು ದುಡ್ಡುಗೋಸ್ಕರ ಈ ಕೆಲಸ ಮಾಡ್ತಾ ಇಲ್ಲ, ರೈತರಿಗೆ ಒಳ್ಳೇದಾಗಬೇಕು.
ಹಾ, ಮಾಡ್ತಾ ಇಲ್ಲ. ಹಾ ಹಾ, ಹೌದು ಹೌದು,
ನೀವು ಕೊಡೋ ದುಡ್ಡು ನಮಗೆ ಅದು ಶಾಶ್ವತ ಅಲ್ಲ ಅಲ್ವಾ? ನಾವು ಮಾಡೋ ಕೆಲಸ ನಮ್ಮ ತಲೆ ಅಲ್ಲ, ತಲೆ ತಲೆಮಾರು ಇರ್ತದೆ.
ಇರ್ತದೆ.
ಹೌದು
ಇವಾಗ ಈಗ ಹೇಳ್ತಿರೋ ಪ್ರಕಾರ ಎಲ್ಲ ಬ್ರ್ಯಾಂಡೆಡ್ ವಸ್ತುಗಳನ್ನ ಯೂಸ್ ಮಾಡ್ತಿದ್ದೀರಿ.
ಹೌದಣ್ಣ. ಹೌದಣ್ಣ.
ಇವಾಗ ಏನೋ ಒಂದ್ ಸ್ವಲ್ಪ ವರ್ಷ ಆಯ್ತು ಮಾಡ್ಕೊಟ್ಟಿದ್ರಿ, ಏನೋ ಫ್ಯೂಚರ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬಂತು ಅಂತಂದ್ರೆ ನೀವೇ ಬಂದು ಮಾಡ್ಕೊಟ್ಟಿರೋ, ರೀವರ್ಕ್ ಮಾಡ್ಕೊಡ್ತೀರಿ?
ಅಣ್ಣ ನಾವು ರೀವರ್ಕ್ ಮಾಡ್ಕೊಡ್ತೀವಿ ಅಣ್ಣ. ಹಾಂ, ರೀವರ್ಕ್ ಮಾಡ್ಕೊಡ್ತೀವಿ
ಅಣ್ಣ ನೀವು ಮಂಡಿದವ್ರು ಅಂತ ಹೇಳಿದ್ರೆ ಬರೀ ಕೆಲ್ಸವ ಮಂಡ್ಯದಲ್ಲೇ ಮಾಡಿರೋ ಇಲ್ಲ ಎಂಟೈರ್ ಕರ್ನಾಟಕದಲ್ಲಿ ಮಾಡಿರೋ?
ಅಣ್ಣ. ನಾವು ಫುಲ್ಲು ಎಂಟೈರ್ ಕರ್ನಾಟಕನೇ ಮಾಡ್ತೀವಿ ಅಣ್ಣ.
ಎಂಟೈರ್ ಕರ್ನಾಟಕದಲ್ಲಿ,
ಹೌದು, ಎಂಟೈರ್ ಕರ್ನಾಟಕ ಎಲ್ಲಿ ಕೆಲಸ ಸಿಗುತ್ತೋ ಅಲ್ಲೆಲ್ಲ ಹೋಗಿ ಕೆಲಸ ಮಾಡ್ತಾರೆ. ಸುಮಾರು ಬೇರೆ ಕಡೆ ಎಲ್ಲ ಕೆಲಸ ಮಾಡಿದ್ದೀವಿ, ಎಲ್ಲಾದ್ರೂ ಮಾಡ್ತೀವಿ ಅಣ್ಣ.
ಕಲಬುರ್ಗಿ ಬೀದರಿಂದ ಚಾಮರಾಜನಗರದವರೆಗೂ ಮಾಡ್ತಿದ್ದೀರಿ.
ಔಟ್ ಆಫ್ ಇದ್ರಲ್ಲೂ ಮಾಡಿದೀವಿ ಅಣ್ಣ.
ಔಟ್ ಆಫ್ ಸ್ಟೇಟ್ ಅಲ್ಲಿ ಮಾಡಿದಿರಿ, ಬೇರೆ ಕಡೆಗೂ.
ಹಾಂ ಹೌದು ಹೌದು, ತಮಿಳ್ನಾಡಲ್ಲೂ ಮಾಡ್ಕೊಟ್ಟಿದ್ದೀವಿ.
ಈಗ ಈಗ ತಮಿಳ್ನಾಡವ್ರು ಯಾರು ವಿಡಿಯೋ ನೋಡ್ತಾ ಇದ್ರೆ ಅವ್ರು ಕಾಲ್ ಮಾಡ್ಬೋದು.
ಹೌದು ಅಣ್ಣ, ನಾವು ತಮಿಳ್ನಾಡಲ್ಲೂ ಮಾಡ್ಕೊಟ್ಟಿದ್ದೀವಿ.
ಈಗ ಬೀದರು ಕಲ್ ಈಗ ಬೀದರು ಕಲಬುರ್ಗಿಲಿ ಯಾರು ಮಾಡ್ತಾ ನೋಡ್ತಾ ಇದ್ರೆ ಅವ್ರು ಫೋನ್ ಮಾಡ್ಬೋದು.
ಯಾರಾದ್ರೂ ಮಾಡ್ಲಿ ಅಣ್ಣ, ನಾವು ಹೋಗಿ ಕೆಲಸ ಮಾಡ್ಕೊಡ್ತೀವಿ ಅಲ್ಲಿ.
ಅಣ್ಣ ನಿಮ್ ನಂಬರ್ ಒಂಚೂರು ಹೇಳ್ಬಿಟ್ಟಿರ ನಮ್ಮ ವೀಕ್ಷಕರಿಗೆ?
ಹಾಂ ಹೇಳ್ತೀವಿ ಅಣ್ಣ. ಅಣ್ಣ ನಮ್ಮ ಹೆಸರು ಹನುಮಂತು ಅಂತ.
ಓಕೆ,
ನಮ್ಮ ಮೊಬೈಲ್ ನಂಬರ್ ಬಂದು seven three four nine double six four eight four zero ಅಣ್ಣ. ಆಮೇಲೆ ನಮ್ಮ ಫ್ರೆಂಡ್ ಇವರೊಬ್ರು ಅವರೇ, ಅವರು ನಾವು ಜೊತೆಲೇ ಕೆಲಸ ಮಾಡ್ತಿರ್ತೀವಿ, ಅವ್ರ ನಂಬರು ಹಾಕಿರ್ತೀವಿ.
ಹಾ,
ನಮ್ದು ಏನಾರು not reachable switch off ಆಗ್ಬಿಟ್ರೆ ಅವ್ರ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡ್ಬೋದು ಅಣ್ಣ.
ಕಾಂಟ್ಯಾಕ್ಟ್ ಮಾಡ್ಕೋಬಹುದು.
ಹೌದಣ್ಣ.
ಅಣ್ಣ ನಿಮ್ಮ ಹೆಸರು ಹೇಳ್ಬಿಟ್ಟು ನಿಮ್ ನಂಬರ್ ಹೇಳ್ಬಿಟ್ಟಿರಾ?
ನಮ್ಮ ಹೆಸರು ಶ್ರೀನಿವಾಸ್ ಅಂತ. ನಮ್ಮ number eight zero five zero eight double zero three eight three.
ನಾನು ಇದೇ ನಂಬರ್ಗಳ ಡಿಸ್ಪ್ಲೇಲು ಕೂಡ ಹಾಕಿರ್ತೀನಿ. ದಯವಿಟ್ಟು ನಿಮ್ಗೆ ಯಾರಿಗಾರು ಕೆಲಸ ಬೇಕು ಅಂತಂದ್ರೆ, ಈ ತರ ಒಳ್ಳೆ ವರ್ಕ್ ಬೇಕು ಅಂತಂದ್ರೆ ಇವ್ರನ್ನ ಯಾವುದೇ ಸಮಯದಲ್ಲಿ ಬೇಕಾದ್ರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಏ ಈ ಜಮೀನುಗೆ ಯಾರು ಫೆನ್ಸಿಂಗ್ ಮಾಡ್ತಾರೋ ಅವ್ರ ಕೈಲಿ ಏನಾರ ಮಾತಾಡ್ಸಕ್ಕಾಯ್ತದ?
ಹೌದಣ್ಣ, ಇಲ್ಲೇ ಅವ್ರೆ ಜಮೀನು ಓನರ್ ಇಲ್ಲೇ ಅವ್ರೆ.
ಇಲ್ಲೇ ಇದಾರ, ಬನ್ನಿ ಮಾತಾಡ್ಸೋಣ.
ಅವು ಬನ್ನಿ, ಅವ್ರು ತೋರಿಸ್ತೀನಿ, ಅವ್ರು ಏನು ಹೇಳ್ತಾರೆ ಕೇಳಿ.
ಅಣ್ಣ ನಮಸ್ಕಾರ, ನಾವು ಮಾಂಕೇರವ್ರೆ.
ಅಣ್ಣ. ಹಾಂ,
ಹೆಂಗಿದ್ದಣ್ಣ ನಿಮ್ಗೆ ಇವರು ಮಾಡ್ತಾರ ಕೆಲಸ? ಒಪ್ಪಿಗೆ ಆಯ್ತಾ?
ಎಲ್ಲ ಚೆನ್ನಾಗಿ ಒಪ್ಪಿಗೆ ಇದೆ ನಮಗೆ, ತುಂಬ ತುಂಬ ಒಪ್ಪಿಗೆ ಇದೆ.
ಒಪ್ಪಿಗೆ ಆಯ್ತು. ಎಷ್ಟು ಎಷ್ಟು ಎಕರೆ ಇದೆ ಅಣ್ಣ ಇದು?
ಇದು ಮೂರು ಕುಂಟೆ, ಮೂರು ಎಕರೆ ಒಂದು ಕುಂಟೆ.
ಮೂರು ಎಕರೆ ಒಂದು ಕುಂಟೆ. ಏನಕ್ಕಣ್ಣ ಮಾಡಿಸ್ತಾ ಇರೋದು ನೀವು?
ಇವು ಬಂದೋಬಸ್ತ್ ಇರಲಿ ಅಂತ ಕ್ಲೀನಾಗಿ ಆಡು ಕುರಿ ಬರ್ದಂಗೆ, ಹಂದಿ ಪಂದಿ ಮುಳ್ಳಂದಿ ಏನು ಬರ್ದಂಗೆ.
ಆಡ್ ಹಂದಿ ಪಂದಿ ಬಂದಂಗೆ ಏನು ಬರ್ದಂಗೆ.
ಈ ಈಗೇನು ಹಿಂಗೆ ಇಟ್ಬಿಟ್ರೆ ಏನಾಗ್ತದೆ, ಮುಳ್ಳಂದಿ ಪಳ್ಳಂದಿ ಜ್ವರ ಇದಾಯ್ತವೆ, ಸೊಸೆಲ್ ಅಂತ ಕಡ್ದಾ ಇರ್ತವೆ.
ಓಕೆ. ಹಾ, ಇವ್ರು ಮಾಡ್ತಾರೆ.
ಅದರಿಂದ ಬಂದೋಬಸ್ತ್ ಮಾಡ್ಕೊತಾ ಇದ್ದೀವಿ.
ಇವ್ರ ಇವ್ರಿಗೆ ಏನು ಕೊಡ್ಬೇಕಾಯ್ತು ನೀವು ಕೆಲಸವ? ಯಾರು ಇನ್ನೂ ಬೇರೆ ಬೇರೆಯವ್ರು ಇದ್ರಲ್ಲ, ಚೆನ್ನಾಗಿ ಮಾಡ್ತಾ ಇದ್ರು.
ಯಾರು ಚೆನ್ನಾಗಿ ಮಾಡ್ತಾ ಇದ್ದವರು, ಅದ್ರಿಂದ ಚೆನ್ನಾಗಿ ಮಾಡ್ತಾ ಇದ್ರಿಂದ ಇವರು ಫೋನ್ ಕಾಂಟ್ಯಾಕ್ಟ್ ಮಾಡಿ ಫೋನಿಂದ ಫೆನ್ಸಿನ
ಎರಡು ಮೂರು ಕೆಲಸ ಎರಡು ಮೂರು ಕೆಲಸ ನೋಡಿದ್ದಾರೆ.
ಎಲ್ಲಾರು ನೋಡಿದ್ರೆ ಅವ್ರು ಕೆಲಸ ಮಾಡೋದಾ?
ಮಾಡಿದ್ದು, ಮೊಬೈಲಲ್ಲಿ ನೋಡಿದ್ದು, ಕ್ಲೀನಾಗಿ ನೋಡಿದ್ದು.
ಮೊಬೈಲಲ್ಲಿ ನೋಡಿದ್ರಿ ನೋಡಿದ್ರಿ.
ನಾವೇನು ಹೋಗಿ ನೋಡೋಕೆ ಹೋಗಲಿಲ್ಲ.
ಹಾ ಹಾ ಹಾ
ನೋಡ್ಕ ಅದು ನೋಡ್ಬಿಟ್ಟೆ ನಾವು ಪಟ್ಟಣ ಫೋನ್ ಮಾಡಿ ಕರ್ಸ್ಕೊಂಡು ಬಂದು ಇಲ್ಲಿ ಬಂದು ನಾವು ಜಾಗ ನೋಡಿದ್ರು.
ಹಾ ಹಾ
ಜಾಗ ನೋಡ್ಕೊಂಡು ನಾವು ಒಪ್ಕೊಂಡು ಆಮೇಲೆ ಅಡ್ವಾನ್ಸ್ ಕೊಟ್ಟು ವ್ಯವಹಾರ ಮಾಡಿದ್ರು.
ವ್ಯವಹಾರ ಮಾಡಿದ್ರಿ.
ಹ್ಞೂ, ನಮ್ಮ ನಮ್ಗೆ ನಮ್ಗೆ ಓಕೆ
ನಿಮ್ಗೆ ನಿಮ್ಗೆ ಇವಾಗ ಸ್ಯಾಟಿಸ್ಫ್ಯಾಕ್ಷನ್ ಅವ್ರು ಮಾಡ್ತಾರ ಕೆಲಸಕ್ಕೆ? ನೀವ್ ಹೇಳ್ದಿರೋ ಟೈಮ್ ಲೈನ್ಗೆ ಮಾಡ್ತಾವ್ರಾ ಅಥವಾ ಕಳ್ಳಾಟ ಆಡೋದು ಆ ಥರ ಏನ್ ಮಾಡ್ತಾವ್ರಾ?
ಮಾಡಿ. ಇಲ್ಲ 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 ಇಲ್ಲ, ಏನೂ ಇಲ್ಲ, ನೀಟಾಗಿ ಶಿಸ್ತಾಗಿ ಮಾಡ್ಕೊಡ್ತವ್ರೆ.
ಏನೂ ಇಲ್ಲ, ಶಿಸ್ತಾಗಿ ಮಾಡ್ಕೊಳ್ತಾವ್ರೆ.
ಮಳೆ ಹೋಯ್ತು ಒಂದಿನ, ಅಷ್ಟು ಬಿಟ್ರೆ ತಿರ್ಗಿ ಏನೂ ಇಲ್ಲ.
ಹಾ, ಇನ್ನೇನು ತೊಂದರೆ ಇಲ್ಲ.
ಅವ್ರ ಅವರಿಂದ ನಮ್ಗೇನು ತೊಂದರೆ ಇಲ್ಲ, ನಮ್ಮಿಂದ ಅವ್ರಿಗೇನು ತೊಂದರೆ ಇಲ್ಲ.
ಹಾ, ಒಳ್ಳೇದಣ್ಣ ಒಳ್ಳೇದಣ್ಣ.
ಒಳ್ಳೆ ಚೆನ್ನಾಗಿ ಮಾಡ್ತಾವ್ರೆ.
Thank you ಅಣ್ಣ, thank you so much. ಸರಿ ಅಣ್ಣ, ಎಲ್ಲ ಸರಿ ಆಯ್ತು. ಇವಾಗ ಏನಾರ ನಮ್ಮ ವೀಕ್ಷಕರು ಯಾರೋ ನೋಡ್ಕೊಂಡು ಈ ವಿಡಿಯೋವ ಫೋನ್ ಮಾಡಿದ್ರು ನಿಮ್ಗೆ ಏನ್ ರೇಟು ಮಾಡ್ಕೊಟ್ಟಿರಿ?
ಅಣ್ಣ ಏಳು ಅಡಿ ಕಲ್ಲು ಆ ಏಳ್ನೂರ ಐವತ್ತು ರೂಪಾಯಿ ಆಗ್ತಾ ಇದೀವಿ ಅಣ್ಣ.
ಹಾ, ಏಳ್ನೂರ ಐವತ್ತು ರೂಪಾಯಿ.
ಹೌದಣ್ಣ, ಓಪನ್ ಚಾಲೆಂಜ್ ಆಗಿ ಹೇಳ್ಬಿಡ್ತೀವಿ ಅಣ್ಣ. ಹಾಂ, ಏಳ್ನೂರ ಐವತ್ತು ರೂಪಾಯಿ ಅಣ್ಣ, ನಮ್ಮಷ್ಟು ಅತಿ ಕಮ್ಮಿ ಬೆಲೆಗೆ ಯಾರೂ ಮಾಡ್ಕೊಡಲ್ಲ ಅಣ್ಣ.
ಓಪನ್ ಚಾಲೆಂಜ್, ಯಾರು ಅವಾಗ ಮಾಡ್ಕೊಡಲ್ಲ.
ಹೌದು
ನನ್ನ ಈ ವೀಕ್ಷಕರು ಯಾರು ಈ ವಿಡಿಯೋನ ನೋಡ್ಕೊ ಬಂದು ನಿಮ್ಗೆ ಏನಾರು ಒಂದು ಆರ್ಡರ್ ಕೊಟ್ರೆ ಅವ್ರಿಗೆ ಒಳ್ಳೆ ರೇಟ್ ಮಾಡ್ಕೊಟ್ಟಿರ ಮಾಡ್ಕೊಡಲ್ವಾ?
ಅಣ್ಣ, ಪಕ್ಕ ಮಾಡ್ಕೊಡ್ತೀವಿ ಅಣ್ಣ. ಏಳು ಅಡಿ ಕಲ್ಲು ಹಾಕ್ತೀವಿ, ಆರು ಲೈನ್ ತಂತಿ ಹಾಕ್ತೀವಿ, ಮೆಸ್ ಬೇಕಾದ್ರೆ ಮೆಸ್ ಹಾಕೊಡ್ತೀವಿ, ಮೆಸ್ ಬಂದು ಐದು ಅಡಿ ಮೆಸ್ ಹಾಕೊಡ್ತೀವಿ ಅಣ್ಣ.
ಹಾ, ಹಾಕ್ತಿದ್ರಿ. ಹಾ ಹಾ, ಎಷ್ಟು ರೂಪಾಯಿಗೆ ಮಾಡ್ಕೊಡ್ತೀನಿ ಅಂದ್ರೆ?
ಮೆಸ್ ಒಟ್ಟು ಟೋಟಲ್ಲು ಏಳು ಅಡಿ ಕಂಬ, ಆರು ಲೈನ್ ತಂತಿ, ಏಳ್ನೂರ ಐವತ್ತು ರೂಪಾಯಿ.
ಹಾ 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 ಸಾವಿರದ ನೂರೈವತ್ತು.
ಆಮೇಲೆ ಮೆಸ್ ಬಂದು ಸಾವಿರದ ನೂರೈವತ್ತು ರೂಪಾಯಿ ಅಣ್ಣ. ನಿಮ್ಮ ಅವ್ರ ಹತ್ರ ಕಸ್ಟಮರ್ ಹತ್ರ ನಾವು ಒಂದು ಕಾಪಿ ಕೂಡ ಅಸ್ಪೆಕ್ಟ್ ಮಾಡೋದಿಲ್ಲ ಅಣ್ಣ.
ಎಕ್ಸ್ಪೆಕ್ಟ್ ಮಾಡೋದಿಲ್ಲ.
ಹೌದಣ್ಣ, ಹೌದಣ್ಣ, ಅಷ್ಟೇ ಅವ್ರ ಪ್ರೀತಿ.
ಅವ್ರ ಪ್ರೀತಿ ಪಟ್ಟು ಕೊಟ್ರೆ ಕೊಡ್ಬೋದು, ಇಲ್ಲ ಅಂದ್ರೆ ಇಲ್ಲ. ಇದು ಒಂದೊಂಥರ ಚಾಲೆಂಜಿಂಗ್ ಪ್ರೈಸ್ ಇದು, ಚಾಲೆಂಜಿಂಗ್ ಪ್ರೈಸ್.
ಇಲ್ಲ ಇಲ್ಲ, ಹೌದು, ಚಾಲೆಂಜಿಂಗ್ ಅಣ್ಣ, ಹೌದು.
ಓಕೆ ಪ್ರೀತಿಯ ವೀಕ್ಷಕ ಮಹಾಪ್ರಭುಗಳೇ, ನಿಮ್ಗೆ ಈ ವಿಡಿಯೋ ಉಪಯುಕ್ತ ಅನ್ಸಿದ್ರೆ, ನಿಮಗೆ ನಿಮ್ಮ ಕಡೆಯವ್ರಿಗೆ ಉಪಯುಕ್ತ ಅನ್ಸಿದ್ರೆ ದಯವಿಟ್ಟು ಅವ್ರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಹಿಂಗೆ ಈ ವಿಡಿಯೋ ಮತ್ತೆ ಈ ವಿಚಾರ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.